ಅಂತ ಹೇಳಿದ್ರೆ ಈ ತರ ನಿಕೃಷ್ಟವಾಗಿ ನೋಡುವಂತಹ ಸಂದರ್ಭದಲ್ಲೂ ಕೂಡ ಮಲೆನಾಡಿಗರಲ್ಲಿ ಮಲೆನಾಡಿನಲ್ಲಿ ಗಟ್ಟಿಯಾದ ಬದುಕನ್ನು ಕಟ್ಟಿಕೊಳ್ಳುವಂತಹ ಸಂದರ್ಭದಲ್ಲೂ ಕೂಡ ನೀವು ಈ ಈ ತರದ ಧೋರಣೆಗಳನ್ನು ತೋರಿಸುವುದು ಸರಿಯಾ? ಹಾಗೆ ಬಹಳಷ್ಟು ಜನರಿಗೆ ಮನೆ ಕೂಡ ಇಲ್ಲ. ಮನೆಗಳನ್ನ ಕಟ್ಟಿಕೊಳ್ಳಬೇಕು ಅಂತ ಹೇಳಿ ಗ್ರಾಮ ಪಂಚಾಯತಿಗಳಿಗೆ ನಾವು ಮನವಿಯನ್ನು ಸಲ್ಲಿಸಿದ್ರೆ ಅಂತ ಸಾವಿರಾರು ಅರ್ಜಿಗಳು ಇನ್ನು ಗ್ರಾಮ ಪಂಚಾಯತಿಯಲ್ಲಿ ಬಿದ್ದಿವೆ. ಆ ಗ್ರಾಮ ಪಂಚಾಯತಿಯಲ್ಲಿ ಬಿದ್ದಿರುವಂತಹ ಅರ್ಜಿಗಳನ್ನ ಮೇಲೆತ್ತಬೇಕು ಅಂತ ಹೇಳಿದ್ರೆ ಅರಣ್ಯ ಇಲಾಖೆ ಎನ್ ಒ ಸಿ ಕೇಳ್ತದೆ. ಅರಣ್ಯ ಇಲಾಖೆಯಲ್ಲಿ ಇವರು ಮನೆ ಕಟ್ಕೊಳ್ತಿಲ್ಲ ಅಂತ ಎನ್ ಒ ಸಿಯನ್ನು ಅರಣ್ಯ ಇಲಾಖೆ ಕೊಡ್ತದಾ? ಖಂಡಿತವಾಗಿಯೂ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ಇವರಿಗೆ ಮನಸ್ಸು ಇಚ್ಛೆ ಆಗುವ ಹಾಗೆ deemed forest section four section seventeen ಮಾಡ್ತಾ ಇದ್ದಾರೆ. ಜನಸಂಖ್ಯೆ ಜಾಸ್ತಿ ಆಗ್ತಾ ಹೋದಾಗೂ ಅರಣ್ಯ ವಿಸ್ತರಣೆ ಏನಾದ್ರು ಜಾಸ್ತಿ ಆಗುತ್ತಾ? ಅರಣ್ಯ ವಿಸ್ತರಣೆ ಯಾವತ್ತೂ ಜಾಸ್ತಿ ಆಗಲ್ಲ. ಆದ್ರೆ ಮನೆ ಕಟ್ಟಿಕೊಳ್ಬೇಕಾದ ಅನಿವಾರ್ಯತೆ ಮಾತ್ರ ಜಾಸ್ತಿ ಆಗುತ್ತೆ. ಮನೆ ಕಟ್ಟಿಕೊಂಡಂತ ಜಾಗವನ್ನ ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು ಅಂತ ಹೇಳುವಂತ ವಿಚಾರವನ್ನ, ಅಥವಾ ಸಾಗುವಳಿಕೆ ಮಾಡುವಂತ ಭೂಮಿಯನ್ನ ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು ಅಂತ ಹೇಳುವ ಜಾಗವನ್ನ ಈ ಸಮಿತಿ ಸ್ಪಷ್ಟಪಡಿಸ್ತದೆ. ಹಾಗೆ ಇನ್ನೊಂದು ವಿಚಾರ, ಬಹಳಷ್ಟು ಗಂಭೀರವಾದ ವಿಚಾರ. ಈಗಾಗಲೇ ಅರಣ್ಯದಲ್ಲಿ ಡೀಮ್ಡ್ ಫಾರೆಸ್ಟ್ ಅಲ್ಲಿ ಸೆಕ್ಷನ್ ಸೆವೆಂಟೀನ್ ಅಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಸಾಗುವಳಿ ಮಾಡ್ತಾ ಇದ್ದಾರೆ. ಅವ್ರನ್ನ ತೆರವು ಮಾಡ್ಬೇಕಾ? ಹಾಗಾದ್ರೆ ಆ ಕುಟುಂಬವನ್ನ ಬೀದಿಗೆ ಎಳಿಬೇಕಾ? ಖಂಡಿತವಾಗಿಯೂ ಸಾಧ್ಯವಿಲ್ಲ. ಅರಣ್ಯದಲ್ಲಿರ್ಲಿ, ಡೀಮ್ಡ್ ಫಾರೆಸ್ಟ್ ಅಲ್ಲಿ ಇರ್ಲಿ, ಸೆಕ್ಷನ್ ಸೆವೆಂಟೀನ್ ಇಲ್ಲಿರ್ಲಿ, ಒಬ್ಬ ಸಾಗುವಳಿದಾರ ಆತನ ಬದುಕಿಗಾಗಿ ಮಾಡಿಕೊಂಡ ಮನೆ ಮತ್ತು ಸಾಗುವಳಿ ಭೂಮಿಯನ್ನ ಯಾವುದೇ ಕಾರಣಕ್ಕೂ ಕುಲ್ಲ ಮಾಡಬಾರ್ದು ಅಂತ ಕಮಿಟಿ ಆಗ್ರಹಿಸ್ತದೆ. ಹಾಗೆ ಇದು ಪಕ್ಷಾತೀತವಾದ ಹೋರಾಟ ಆಗ್ಬೇಕು ಅಂತ ಹೇಳಿ ಸಮಿತಿ ಬಯಸ್.